ಶ್ರೇಯಾಂಶೇ ಬಹುವಿಜ್ಞಾನಿ ಅಂದರೆ ಒಳ್ಳೆಯ ಕೆಲಸಗಳಿಗೆ ವಿಘ್ನಗಳೇ ಬಹಳ. ಭೂಲೋಕದಲ್ಲಿ ನಮ್ಮಂತ ಕುತಂತ್ರಿಗಳು ಎಲ್ಲಿವರೆಗೂ ಇರುತ್ತಾರೋ ಅಲ್ಲಿಯವರೆಗೂ ಉದ್ಧಾರ ಎನ್ನುವ ಶಬ್ದ ಸುಳಿಯೋದೇ ಇಲ್ಲ, ಸುಳಿಯೋಕ್ಕೂ ಬಿಡೋದೂ ಇಲ್ಲ. ಗೊತ್ತಾಯ್ತಾ ನಾನು ಯಾರಂತ? ಜೋ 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 ಜೋಲನಾಥ!
ನಾಥ ಜ್ವರನಾಥ, ನಾಥ ಜ್ವರನಾಥ.
ಕುತಂತ್ರಿಗೆ ಇನ್ನೊಂದು ಹೆಸರೇ ಈ ಜ್ವಾಲನಾಥ. ನೀವು ಜ್ವಾಲಮುಖಿನ ನೋಡಿರಬಹುದು, ಜ್ವಾಲನಾಥನ ಇನ್ನೊಂದು ಮುಖ ನೋಡಿಲ್ಲ, ನೋಡುವುದು ಬೇಡ. ಉರಿಯುತ್ತಿರುವ ಜ್ವಾಲೆಗೆ ಜ್ವಲಂತ ನಿದರ್ಶನ ಈ ಜ್ವಾಲನಾಥ. ಒಂದು ಕರ್ಣ ಕೇಳಿಸುವುದಿಲ್ಲ, ಒಂದು ಕಣ್ಣು ಕಾಣಿಸುವುದಿಲ್ಲ. ಅಂದ ಮಾತ್ರಕ್ಕೆ ನಾನೇನು ಅಂಗವಿಕಲನಲ್ಲ. ಎಲ್ಲೆಲ್ಲಿ ಇರಬೇಕೋ ಅಲ್ಲಲ್ಲಿ ಸರಿಯಾಗಿ ಇವೆ ನನ್ನ ಅವಯವಗಳು. ಧರ್ಮ, ಅರ್ಥ, ಕಾಮ, ಮೋಕ್ಷಕ್ಕೆ ನಾಂದಿ ಹಾಡಿ ಗೃಹಸ್ಥಾಶ್ರಮ ಪಟ್ಟವನ್ನು ಅಲಂಕರಿಸಿದ ನಮ್ಮ ಮನಸ್ಸಿಗೆ ಬೆಂಕಿ ಕೊಳ್ಳಿ ಇಟ್ಟವನು ಬೇರೆ ಯಾರೂ ಅಲ್ಲ, ವಾಂಛಿತಪುರದ ಮಹಾರಾಜ ಹಂಸಾನಂದ. ಅಂದರೆ ನನ್ನ ಮುದ್ದು ಸಹೋದರಿ ನೀಲಗಂಗಾಳ ಗಂಡ ಹಂಸಾನಂದ. ಬಲೆ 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 ಬಾವಾ ಬಲೆ. ಹಂಸನಾದ ಆಲಿಸುತ್ತ ಹಂಸ ತುಲಕ ಪಾಲದ ಮೇಲೆ ಮೆರೆಯುತ್ತಿರೋ ಹಂಸನಂದನ ಹಂಸಸ್ತ್ರೀಯರ ನ್ಯಾಯಕ್ಕೆ ಮೆಚ್ಚಲೇಬೇಕು. ಬಾಬಾ ಹಂಸನಂದ, ನಿನ್ನ ಆಜನ್ಮ ಶತ್ರು ಯಾರು ಅಂತ ನನಗೆ ಚೆನ್ನಾಗಿ ಗೊತ್ತು. ಸರ್ಪಾಕ್ಷಿಪುರದ ರಾಜ ಸರ್ಪಕಾಯಕನಿಗೆ ಕುತಂತ್ರದಿಂದ ಬೆಂಬಲ ನೀಡಿ ನಿನ್ನ ವಂಶ ನಿರ್ವಂಶ ಮಾಡೇ ಮಾಡುತ್ತೇನೆ. ನಿನ್ನ ಮೊಮ್ಮಗ ಶಿವಭಕ್ತ ಅಜೇಂದ್ರನ ಜನ್ಮ ರಹಸ್ಯವನ್ನು ತಿಳಿದು ನಿನ್ನನ್ನು ವಾಂಛಿತಪುರ ಸಿಂಹಾಸನದಿಂದ ಕೆಳಗಿಳಿಸಿ ಅದೇ ಸಿಂಹಾಸನವನ್ನು ಹೇಗೆ ಅಲಂಕರಿಸಬೇಕೆಂಬುದು ಈ ಕುತಂತ್ರಿ ಜಾಲನಾಥನಿಗೆ ಚೆನ್ನಾಗಿ ಗೊತ್ತು. ಯಾವ ಮಹೇಶ್ವರ, ಯಾವ ಮಂಜುನಾಥ ಬಂದು ನಿನ್ನನ್ನು ಹೇಗೆ ರಕ್ಷಿಸುತ್ತಾನೆ ಅಂತ ನಾನು ನೋಡುತ್ತೇನೆ. ಇವನು ಜ್ವಾಲನಾಥ, ಉರಿಯುತ್ತಿರುವ ಜ್ವಾಲೆಗೆ ಜ್ವಾಲನಾಥನ ದರ್ಶನ ಈ ಜ್ವಾಲನಾಥ.
ಕಣ್ಣು ಬಿಟ್ಟರೆ ಬರೀ ಕೋಪ, ಆವೇಶದಿ.